Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಲೂಕನು ಬರೆದ ಸುವಾರ್ತೆ ಆರನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಚನದಲ್ಲಿ, ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಶೋಧನೆಯನ್ನು ಅನುಭವಿಸುತ್ತಾ, ರೋಗದಿಂದ ನರಳುತ್ತಾ, ಅನೇಕರಿಂದ ನಿಂದಿಸಲ್ಪಟ್ಟು ಅವಮಾನ ಹೊಂದಿ ಅಳುತ್ತಾ ಕುಂತೀರಿ. ಆದರೆ ನಿನಗಾಗಿ ಪ್ರಾಣ ಕೊಟ್ಟಾತನು ಹೇಳುವುದೇನೆಂದರೆ, ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ ಎಂದು ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರರೇ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಆತನನ್ನು ನೀನು ನಂಬಿದ್ದರಿಂದ ಈ ವಾಗ್ದಾನವನ್ನು ನಿನಗಾಗಿಯೇ ಹೇಳಿದ್ದಾನೆ. ನೀನು ದುಃಖಿಸುವ ದಿನಗಳು ಕೊನೆ ಕಾಣುವವು. ನಿನ್ನ ದುಃಖವು ಹೋಗಿ ಸಂತೋಷವು ಬರುವುದು. ಆಮೇನ್. ಪ್ರಿಯ ಸಹೋದರರೇ, ಇಂದಿನಿಂದ ನೀವು ಯಾವ ವಿಷಯದಲ್ಲಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿಯೂ ಸಂತೋಷ ಪಡುವವರಾಗಿರ್ರಿ. ಏಕೆಂದರೆ ನಿನ್ನಲ್ಲಿ ಇರುವಾತನು ಮರಣವನ್ನು ಜಯಿಸಿದ ಮೃತ್ಯುಂಜಯನು. ಆತನೇ ನಿನ್ನ ಜೊತೆಯಲ್ಲಿ ಇರುವಾಗ ನಿನಗೇಕೆ ಚಿಂತೆ, ನಿನಗೇಕೆ ಕಣ್ಣೀರು, ನಿನಗೇಕೆ ಈ ದುಃಖವು? ಆತನು ಹೇಳಿದ ಮಾತುಗಳು ನಿನ್ನ ಕಿವಿಗೆ ಮುಟ್ಟಲಿಲ್ಲವೋ? ಮತ್ತೆ ಮತ್ತೆ ಈ ದಿನವು ನಿನಗೇ ಹೇಳುತ್ತಾ ಇದ್ದಾನೆ. ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ ಎಂದು. ಹೌದು ಪ್ರಿಯ ಸಹೋದರರೇ, ನಿನ್ನಲ್ಲಿ ಇರುವಾತನು ನಿನ್ನ ಕಷ್ಟವನ್ನು ಕರೆ ಮೋಡದ ಹಾಗೆ ಕರಗಿ ಹೋಗುವಂತೆ ಮಾಡುವವನು. ಆತನಲ್ಲೇ ನೀನು ನಗುನಗುತ್ತಾ ಇರು. ಆತನೊಬ್ಬನೇ ನಿನ್ನ ಸ್ತೋತ್ರಕ್ಕೆ ಪಾತ್ರನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.